ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಹೊರಗಡೆ ತುಂಬಾನೇ ಮಳೆ ಬರ್ತಾ ಇದೆ. ಮಳೆ ಬರೋ ಟೈಮಲ್ಲಿ ಏನಾದ್ರೂ ಆ ಚಕ್ಲಿ ನಿಪ್ಪಟ್ಟು ಈ ತರ ತಿನ್ಬೇಕು ಅಂತ ಅನ್ಸುತ್ತಲ್ವಾ? ಇವತ್ತು ನಿಪ್ಪಟ್ಟು ಮಾಡ್ತಾ ಇದ್ದೀನಿ. ಅದನ್ನ ಒಂದ್ ಹತ್ತು ನಿಮಿಷದಲ್ಲಿ ಮಾಡ್ಕೊಂಡ್ಬಿಡ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ. ಮೆತ್ಕಾಗುತ್ತಾ? ಖಂಡಿತವಾಗ್ಲೂ ಇಲ್ಲ. ನೀವ್ ಹೆಂಗ್ ಮಾಡಿದ್ರು ಕ್ರಿಸ್ಪಿಯಾಗೇ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಮಕ್ಳಿಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಒಂದೇ ಒಂದ್ ಲೋಟದಷ್ಟು ಅಕ್ಕಿ ಇಟ್ಟಿದ್ರೆ ಸಾಕು, ಆರಾಮಾಗಿ ಮಾಡ್ಕೊಂಡ್ಬಿಡ್ಬೋದು. ಆ ಬೇಕರಿಯಲ್ಲೂ ಇದು ತುಂಬಾ ಸಲ ಸಿಗುತ್ತೆ, ಕೋಡ್ಬಳೆಲ್ಲೂ ಸಿಗುತ್ತೆ, ನಿಪ್ಪಟ್ಟು ಈ ತರ ಸಿಗುತ್ತೆ. ಆ ನಾನು ಅದನ್ನ ಟ್ರೈ ಮಾಡಿದ್ದೆ, ತುಂಬಾನೇ ಚೆನ್ನಾಗಿ ಬಂತು. ಅವತ್ತಿಂದ ನಾನು ಈ ತರ ನಿಪ್ಪಟ್ಟನ್ನ ಮಾಡ್ಕೊಂಡು ಬಂದಿದ್ದೀನಿ. ಬನ್ನಿ ಅದನ್ನ ಯಾವ ತರ ಮಾಡ್ಕೊಳ್ಬೋದು ಸಿಂಪಲ್ ಆಗಿ. ಈ ಒಂದು ಹೊರಗಡೆ ತುಂಬಾನೇ ಮಳೆ ಬರ್ತಾ ಇದೆ. ಆ ತುಂಬಾ ಅಂದ್ರೆ ಜಿಡಿ ಮಳೆ ಅಲ್ಲ, ಸೋನೆ ಮಳೆ ಬರ್ತಾ ಇದೆ. ಬೆಳಗ್ಗೆಯಿಂದನೂ ಸ್ಟಾರ್ಟ್ ಆಗ್ಬಿಟ್ಟಿದೆ. ವೆದರ್ ಅಂತೂ ಕೂಲ್ ಆಗಿದೆ ಅಂತಾನೆ ಹೇಳ್ಬೋದು. ಅದಕ್ಕೆ ಇವತ್ತು ನಿಪ್ಪಟ್ಟನ್ನ ಮಾಡ್ತಾ ಇದ್ದೀನಿ. ಅದನ್ನ ಹೆಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹೊಸಬ್ರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಇಷ್ಟು ಗರ್ಗರಿಯಾದ ನಿಪ್ಪಟ್ಟಿತ್ತು ಅಂದ್ರೆ ಮನೇಲಿ ಆ ಅದರಲ್ಲೂ ಮಕ್ಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ. ಈ ತರ ಟೀ ಜೊತೆಗೆ, ಕಾಫಿ ಜೊತೆಗೆ, ಈವ್ನಿಂಗ್ ಸ್ನಾಕ್ಕು ತುಂಬಾ ತುಂಬಾನೇ ಇದು ಇಷ್ಟ ಆಗುತ್ತೆ ಎಲ್ಲಾರ್ಗು ಅಂತಾನೆ ಹೇಳ್ಬೋದು. ಎಷ್ಟು ಕ್ರಿಸ್ಪಿ ಆಗಿದೆ ನಿಮ್ಗೆ ಗೊತ್ತಾಗ್ತಾ ಇದೆ ಅಲ್ವಾ? ಆರಾಮಾಗಿ ಮನೇಲೇ ಮಾಡ್ಕೊಳ್ಬೋದು ಸ್ನೇಹಿತರೆ. ಒಂದ್ ಅರ್ಧ ಗಂಟೆ ಟೈಮ್ ಇದ್ರೆ ಸಾಕು, ಮನೆ ಮಂದಿಗೆಲ್ಲ ಈ ತರ ನಿಪ್ಪಟ್ಟನ್ನ ಮಾಡ್ಕೊಳ್ಬೋದು. ಬನ್ನಿ ಇದನ್ನ ಯಾವ ತರ ಮಾಡೋದು ಇಷ್ಟು ಈಸಿಯಾಗಿ ಇಷ್ಟು ಕ್ರಿಸ್ಪಿಯಾಗಿ ಅಂತ ತೋರಿಸ್ತೀನಿ. ಸ್ವಲ್ಪ ಟಿಪ್ಸ್ ನ ಫಾಲೋ ಮಾಡೋದ್ರಿಂದ ಇಷ್ಟು ಕ್ರಿಸ್ಪಿಯಾಗಿ ಬರುತ್ತೆ. ನಿಪ್ಪಟ್ಟು ಕೋಡ್ಬಳೆ ಯಾರಿಗಿಷ್ಟ ಇಲ್ಲ ಹೇಳಿ? ಆ ಎಲ್ಲಾರ್ಗು ಇಷ್ಟ ಅಲ್ವಾ? ಇಷ್ಟ ನಿಮ್ಗೂ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಇಲ್ಲಿ ನಾನು ಒಂದು ಬ್ಯಾ ಬಾಣ್ಲಿನ ಇಟ್ಕೊಂಡು ಒಂದು ನಮ್ಮ ಮುಷ್ಟಿಯಲ್ಲಿ ಒಂದು ಮುಷ್ಟಿಯಷ್ಟು ಕಡಲೆ ಬೀಜನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಹುರಿಬೇಕಾದ್ರೇನೆ ಈ ತರ ಒಂದು ಸ್ಪ್ಯಾಚುಲದಲ್ಲಿ ಈ ತರ ಮಾಡಿದ್ರೆ ಎಲ್ಲ ಸಿಪ್ಪೆನ ಬಿಟ್ಕೊಳ್ಳುತ್ತೆ ಅದು. ಈಗ ನಾನು ಎರಡು ಬೌಲಷ್ಟು ಅಕ್ಕಿ ಹಿಟ್ಟು, ಮನೇಲೇ ಮಾಡಿರೋದಾಗಿರ್ಬೋದು, ಅಂಗಡಿ ತಂದಿರೋದಾಗಿರ್ಬೋದು, ನಿಮ್ಮ ಇಷ್ಟಕ್ಕೆ ಅನುಗುಣವಾಗಿ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡು ಬೌಲಷ್ಟು ತಗೊಂಡಿದ್ದೀನಿ. ಇಲ್ಲಿ ಎರಡು ಬೌಲ್ ಅಂದ್ರೆ ಜರಡಿ ಹಿಡಿದು ಇಟ್ಕೊಂಡಿರುವಂಥದ್ದು ಎರಡು ಬೌಲಷ್ಟು ಅಕ್ಕಿ ಹಿಟ್ಟನ್ನ ಬಳಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಅದೇ ಒಂದು ಬಾಣ್ಲಿನ ಇಟ್ಕೊಂಡು ಇದಕ್ಕೆ ನಾನು ಒಂದೂವರೆ ಲೋಟದಷ್ಟು, ಲೋಟ ಕಪ್ಪು ಯಾವುದಾದ್ರೂ ನೀವು ಅಳತೆನ ತಗೊಳ್ಬೋದು. ಒಂದೂವರೆ ಲೋಟದಷ್ಟು ನಾನು ಅದೇ ಕಪ್ಪಲ್ಲಿ ನೀರನ್ನ ಕೂಡ ಬಳಸ್ತಾ ಇದ್ದೀನಿ. ಒಂದೂವರೆ ನೀರಿಗೆ ಎರಡು ಲೋಟ ಅಕ್ಕಿ ಹಿಟ್ಟು ಕರೆಕ್ಟಾಗಿ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಾನು ನೀರನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಬಿಳಿ ಎಳ್ಳು ಇತ್ತು ಅಂದರೆ ಹಾಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಮಧ್ಯ ಮಧ್ಯದಲ್ಲಿ ಆ ಒಂದು ನಿಪ್ಪಟ್ಟಲ್ಲಿ ಸಿಕ್ಕಿದ್ರೆ ತುಂಬ ಟೇಸ್ಟಿಯಾಗುತ್ತೆ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಒಂದು ಸ್ಪೂನಷ್ಟು ನಾನಿಲ್ಲಿ ಅಚ್ಕಾರದ ಪುಡಿನ ಬಳಸ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಹಾಕೊಳ್ಳಿ. ಈಗ ನಾನು ಬೆಣ್ಣೆ ಅಥವಾ ತುಪ್ಪ ಯಾವುದಿದೆ ನಿಮ್ಮ ಮನೇಲಿ ಅದನ್ನು ಬಳಸ್ಬೋದು, ಅಥವಾ ದಾಲ್ಡನು ಕೂಡ ಕೆಲವರು ಬಳಸ್ತಾರೆ. ನಿಮ್ಮ ಅದು ದಾಲ್ಡ ಒಳ್ಳೇದಲ್ಲ ಅಂತ ಅಂದ್ಬಿಟ್ಟು ನಾನಿಲ್ಲಿ ಬೆಣ್ಣೆನ ಬಳಸ್ಕೊಂಡಿದ್ದೀನಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಬಳಸ್ತೀನಿ. ಈಗ ನಾನು ಹುರ್ಕೊಂಡಿದ್ನಲ್ವಾ ಕಡಲೆ ಬೀಜ, ಅದನ್ನು ನಾನು ಕುಟಾಣಿ ಸಹಾಯದಿಂದ ತರ್ತರಿಯಾಗಿ ಕುಟ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕರ್ಬೇವಿನ ಸೊಪ್ಪು, ಸಣ್ಣದಾಗಿ ಕಟ್ಟಿ ಕಟ್ ಮಾಡಿರುವಂಥ ಕರ್ಬೇವಿನ ಸೊಪ್ಪನ್ನು ಕೂಡ ಇಲ್ಲಿ ಹಾಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ನೀರು ಕುದಿಯೋ ಟೈಮಲ್ಲಿ ನಾವು ಅಕ್ಕಿ ಹಿಟ್ಟಿಟ್ಕೊಂಡಿದ್ದೀವಲ್ವ ಅದನ್ನು ಹಾಕಿ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಆಲ್ರೆಡಿ ಕುದಿ ಬರ್ತಾ ಇದೆ ಅಲ್ವಾ? ಈ ಕುದಿ ಬಂದ ತಕ್ಷಣ ನೀವು ಗಂಟಾಗುತ್ತೆ ಅನ್ನೋ ಯಾವುದೇ ರೀತಿ ಯೋಚನೆ ಬೇಡ ಸ್ನೇಹಿತರೆ. ಮತ್ತೆ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ನೀವು ಒಂದು ರಫ್ ಆಗಿ ಮಿಕ್ಸ್ ಮಾಡ್ಕೊಳ್ಳಿ ಸಾಕು. ನೋಡಿ, ಈ ಥರ ಎಲ್ಲನೂ ಕೂಡ ಹಾಕ್ಕೊಂಡು ನಿಧಾನಕ್ಕೆ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ದೊಡ್ಡ ಸ್ಪೂನ್ನೇ ನೀವು ತಗೊಳ್ಬೇಕಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದು ಗಂಟಾಗುತ್ತೆ ಆ ಥರ ಏನು ಯೋಚನೆ ಬೇಡ ಸ್ನೇಹಿತರೆ. ಮತ್ತೆ ನಾವು ಕೈ ಕೈಯಲ್ಲಿ ಕೂಡ ಇದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಹಂಗಾಗಿ ಇದನ್ನು ಇವಾಗ ನಾನು ಸ್ಟವ್ನ ಕೂಡ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಆಯಿತು, ಇದನ್ನು ಸ್ಟವ್ನ ಆಫ್ ಮಾಡಿ ನಾನು ಈಗ ಒಂದು ಐದರಿಂದ ಆರು ನಿಮಿಷಗಳ ಕಾಲ ನಾನು ಇದನ್ನು ಕೂಲಾಗೋಕ್ಕೆ ಬಿಡ್ತೀನಿ. ಅಂದರೆ ಹಬೆಲಿ ಸ್ವಲ್ಪ ಅದು ಮೆತ್ತಗಾಗುತ್ತೆ ಇನ್ನೊಂದು ಸ್ವಲ್ಪ. ಇವಾಗ ನಾವು ಒಂದೂವರೆ ಲೋಟ ನೀರು ಹಾಕಿದೀವಲ್ವಾ, ಇವಾಗ ಏನಾಗುತ್ತೆ, ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಅದು ಸ್ವಲ್ಪ ಇನ್ನೂ ಗಟ್ಟಿಯಾಗುತ್ತೆ. ಗಟ್ಟಿಯಾಗಿ ಒಂದು ಹಬೆಲಿ ನೋಡಿ ಈ ಥರ ಅಂದರೆ ಈ ಥರ ಬರಬೇಕು ನೋಡಿ, ಈ ಥರ ಉಂಡೆ ಕಟ್ಟಕ್ಕೆ ಇವಾಗ ಬರ್ತಾ ಇದೆ ಅಲ್ವಾ. ಸ್ವಲ್ಪ ಒಂದು ಐದು ನಿಮಿಷ ಆರು ನಿಮಿಷ ಬಿಟ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ ಇದು. ಅಕ್ಕಿ ಅಕ್ಕಿ ಹಿಟ್ಟು ಹಾಕಿದೀವಲ್ವಾ, ಹಂಗಾಗಿ ಇದನ್ನು ಒಂದು ಐದು ನಿಮಿಷದಿಂದ ಆರು ನಿಮಿಷಗಳ ಕಾಲ ಒಂದು ಕ್ಯಾಪ್ನ ಮುಚ್ಚಿಬಿಟ್ಟು ನೋಡಿ ಕ್ಲೋಸ್ ಮಾಡಿ ಎತ್ತಿಡ್ತೀನಿ. ನೋಡಿ ಇವಾಗ ಆಗಿದೆ ಐದು ನಿಮಿಷ. ಇವಾಗ ತೆಗೆದ್ಬಿಟ್ಟು ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ ಸ್ವಲ್ಪ ಗಟ್ಟಿಯಾದಂಗಿದೆ ಅಲ್ವಾ. ಈಗ ನಾವು ಇದನ್ನೆಲ್ಲ ತಗೊಂಡು ಒಂದು ಅಗಲವಾದ ಒಂದು ಬೌಲ್ಗೆ ನಾನು ಶಿಫ್ಟ್ ಮಾಡ್ಕೋತೀನಿ. ಶಿಫ್ಟ್ ಮಾಡಿಕೊಂಡು ನೀಟಾಗಿ ಚಪಾತಿ ಹಿಟ್ಟು ಕಲಿಸ್ತೀವಲ್ವಾ, ಆ ಥರ ನಾವು ಕಲಿಸ್ಬೇಕಾಗುತ್ತೆ. ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಸ್ನೇಹಿತರೆ ಅಂದರೆ, ನೀವು ಒಂದ್ಸಲಿ ಮಾಡಿದ್ರೆ ಪದೇ ಪದೇ ಇದೇ ಮೆಥಡಲ್ಲಿ ಮಾಡ್ತೀರಾ. ತುಂಬ ವೆರೈಟಿಯಲ್ಲಿ ನಾವು ನಿಪ್ಪಟ್ಟ ಮಾಡ್ತೀವಲ್ವಾ, ಈ ಒಂದು ವಿಧಾನದಲ್ಲೂ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಇವಾಗ ಅದೇ ಒಂದು ಬಾಂಡಿನ ಇಟ್ಕೊಂಡು ನೋಡಿ ಎಣ್ಣೆ ಕೂಡ ಹಾಕೊಳ್ತಾ ಇದ್ದೀನಿ. ನಾವು ಅಡುಗೆ ಮಾಡಬೇಕಾದ್ರೆ ತುಂಬ ಪಾತ್ರೆಗಳನ್ನ ಬಳಸೋದ್ರಿಂದ ನಮಗೇನೆ ಮತ್ತೆ ತೊಳೆಯೋದಕ್ಕೆ ಇದಾಗುತ್ತೆ. ಹಂಗಾಗಿ ಲಿಮಿಟ್ ಆಗಿ ನಾವು ಪಾತ್ರೆಗಳನ್ನ ಬಳಸಿದ್ರೆ ನಮಗೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಎಣ್ಣೆನ ಕಾಯೋದಕ್ಕಿಟ್ಟಿದ್ದೀನಿ. ಈಗ ನಾನಿಲ್ಲಿ ಚಪಾತಿ ಹಿಟ್ಟಿನ ಅದಕ್ಕೆ ನಾನು ಮತ್ತೆ ನಾನು ಒಂದು ಬೌಲಷ್ಟು ನೀರನ್ನ ತಗೊಂಡಿದ್ದೀನಿ. ಇದರಲ್ಲಿ ನನಗೆ ಖಾಲಿಯಾಗಿರೋದು ಅರ್ಧ ಬೌಲಷ್ಟೇ. ಅರ್ಧ ಬೌಲಲ್ಲಿ ಇನ್ನೂ ಒಂದು ಇದು ಎರಡು ಸ್ಪೂನಷ್ಟು ಉಳೀತು ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಬೌಲು ನೀರನ್ನ ತಗೊಂಡಿದ್ದೀನಿ, ಎಷ್ಟಾಗುತ್ತೆ ನೋಡೋಣ ಅಂತ. ಇವಾಗ ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಪೂರ್ತಿಯಾಗಿ ನಾವು ಕಲಿಸ್ಕೋಬೇಕಾಗುತ್ತೆ. ಒಂದು ಇದೆಲ್ಲ ಒಂದು ರೌಂಡಾಗಿ ಬರಬೇಕು. ಚಪಾತಿ ಹಿಟ್ಟದ್ದು ಇದು ಬರುತ್ತಲ್ವಾ, ಆ ಥರ ಬರಬೇಕು ಸ್ನೇಹಿತರೆ. ನೋಡಿ ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ಟೈಮಲ್ಲಿ ನೀವು ಉಪ್ಪು ಕೂಡ ನೋಡ್ಕೊಳ್ಳಿ, ಏನಾದರೂ ಸಪ್ಪೆ ಆಯಿತು ನಿಮಗೆ ಅಂತಂದರೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ಬೋದು. ನೋಡಿ ಈ ಥರ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಒಂದು ಕಡೆ ಬರ್ತಾ ಇದೆ ನೋಡಿ. ಇದರಲ್ಲಿ ಎಣ್ಣೆ ಏನೂ ಹಾಕೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ, ಯಾಕೆಂದರೆ ಬೆಣ್ಣೆನ ಆಲ್ರೆಡಿ ನಾವು ಹಾಕಿರೋದ್ರಿಂದ. ಈಗ ನಾವು ಒಂದು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದು ಬ್ಯಾಚ್ಗೆ ಎಷ್ಟು ಬೇಕೋ ಅಷ್ಟನ್ನ ನೋಡಿ ಈ ಥರ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಮಾಡಿ ಎತ್ತಿಟ್ಕೊಂಡು ನಿಮಗೆ ಒಂದು ಪ್ಲಾಸ್ಟಿಕ್ ಕವರ್ ಇದ್ದರೆ ಸಾಕು, ಅಥವಾ ತಟ್ಟೆ, ಅಥವಾ ನಿಮ್ಮದು ಒಂದು ಈ ಬಾಕ್ಸ್ಗಳಿರುತ್ತಲ್ವ, ಬಾಕ್ಸ್ದು ಕ್ಯಾಪ್ ಇದ್ರೂ ಸಾಕು ಸ್ನೇಹಿತರೆ, ಇದನ್ನು ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ ನಿಮಗೆ ಒಂದು ಪುಟ್ಟು ಕ್ಯಾಪ್ ಇಂದ ತೋರಿಸ್ತೀನಿ ಯಾವ ಥರ ಮಾಡ್ತಾ ಇದ್ದೀನಿ ಅಂತ. ಈ ಥರ ಮಾಡಿ ಈ ಥರ ಪ್ರೆಸ್ ಮಾಡಿದ್ರೆ ಆಯಿತು ನೋಡಿ, ನೀಟಾಗಿ ಬಂದ್ಬಿಡುತ್ತೆ. ಆಮೇಲೆ ನೀವು ಕೈ ಸಹಾಯದಿಂದ ಆ ಎಡ್ಜಲ್ಲೆಲ್ಲ ಇದು ಮಾಡ್ಕೊಳ್ಬೋದು ಆರಾಮಾಗಿ. ನೋಡಿ ಆಲ್ರೆಡಿ ಹಾಕ್ತಾ ಇದ್ದೀನಿ. ಈ ಥರ ಒನ್ ಬೈ ಒನ್ನು ಎಲ್ಲನೂ ಕೂಡ ಹಾಕ್ಕೊಳ್ಳಿ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ದಪ್ಪನೂ ಬೇಡ ಸಣ್ಣನೂ ಬೇಡ, ಮೀಡಿಯಮಾಗಿ ಮಾಡ್ಕೊಳ್ಳಿ. ಇದು ಸ್ವಲ್ಪ ಇದಾಯಿತು ಅಂತ ಅನ್ಸಿದ್ರೆ ಇನ್ನೂ ಒಂದು ಸ್ವಲ್ಪ ದೊಡ್ಡದು ಬೌಲ್ನ ತೊಗೊಂಡು ಅದರಲ್ಲಿ ಕೂಡ ಮಾಡ್ಕೊಳ್ಳಿ. ಅಥವಾ ಊಟದ ತಟ್ಟೆ ಬರುತ್ತಲ್ವ, ಅದರಲ್ಲಿ ಕೂಡ ನೀವು ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ ಈ ಥರ ಎಡ್ಜಿಗೆಲ್ಲ ಹಾಕಿದ್ರೆ ನೀವೇನಾಗುತ್ತೆ, ಸ್ವಲ್ಪ ಹೊತ್ತು ಅದನ್ನು ಹಂಗೆ ಬಿಟ್ಟು ಆಮೇಲೆ ನೀವು ಎಣ್ಣೆ ಕಡೆಗೆ ಎಳ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಅಲ್ಲಿಗೆ ಅಂಟ್ಕೊಂಡ್ಬಿಟ್ಟು ಅದು ಕಿತ್ತೋಗೋ ಸಾಧ್ಯತೆ ಇರುತ್ತೆ. ಒಂದನ್ನು ಅದಕ್ಕೆ ನಿಮಗೆ ತೋರಿಸಿದ್ದು. ನೋಡಿ ಈ ಥರ ನೀಟಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದು ತುಂಬ ಬ್ರೌನ್ ಕಲರ್ ಎಲ್ಲ ಬರಲ್ಲ ಸ್ನೇಹಿತರೆ, ವೈಟ್ಗೆನೇ ಇರುತ್ತೆ, ಆದರೆ ಕ್ರಿಸ್ಪಿಯಾಗಿರುತ್ತೆ.
ನೋಡಿ, ಈ ಥರ ಈ ಥರ ಇದು ಮಾಡಿಕೊಂಡು ನೀಟಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದ್ಸಲಿ ತಿಂದರೆ ಪದೇ ಪದೇ ತಿನ್ಬೇಕನ್ಸುತ್ತೆ. ಮಕ್ಕಳಿರೋ ಮನೆಗಂತೂ ಜಾಸ್ತಿನೇ ಮಾಡ್ಕೋಬೇಕಾಗುತ್ತೆ. ಅವರು ಬೇಗನೆ ಖಾಲಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹೋಯ್ತಾ ಬರ್ತಾ ತಿಂದು ಖಾಲಿ ಮಾಡ್ತಾರೆ. ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ನಿಪ್ಪಟ್ಟು, ಚಕ್ಲಿ, ಕೋಡ್ಬಳೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಆಗುತ್ತೆ. ತುಂಬ ವಿಧಾನದಲ್ಲಿ ಇದನ್ನು ಮಾಡ್ತಾ ಮಾಡ್ಬೋದು. ಈಗ ನಾನು ಮತ್ತೆ ಇನ್ನೊಂದು ಬ್ಯಾಚ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬ್ಯಾಚ್ ಹಾಕ್ತಿದ್ದಂಗೆ ನಿಮಗೆ ಎಣ್ಣೆಲಿ ಇದಾಗ್ತಿದ್ದಂಗೆ ಇನ್ನೊಂದು ಬ್ಯಾಚ್ ಕೂಡ ಮಾಡ್ಕೊಳ್ಬೋದು. ಅಥವಾ ಬಾಕ್ಸು ಅದರಲ್ಲೆಲ್ಲ ಮಾಡಿಲ್ಲ ಅಂದರೂ ಕೂಡ ಕೈಯಿನ ಸಹಾಯದಿಂದ ಕೂಡ ಇಷ್ಟು ಇದಾಗಿ ಮಾಡ್ಕೊಳ್ಬೋದು. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಬೇಗನೆ ಮಾಡ್ಕೊಳ್ಬೋದು. ಮಕ್ಳಿಗೆ ಕೊಟ್ಟರು ಸಾಕು, ಒಂದು ಬಾಕ್ಸ್ ಕೊಟ್ಬಿಟ್ಟು ಕುಲ್ಸಿದ್ರೆ ಪಟಾಫಟ್ ಅಂತ ಮಾಡಿ ಹಾಕ್ತಾರೆ. ಒಂದು ಪೇಪರ್ನ ಕೊಟ್ಬಿಡಿ, ಅದ್ರ ಮೇಲೆ ಹಾಕೋಕ್ಕೆ ಅವ್ರಿಗೆ ಸಹಾಯ ಆಗುತ್ತೆ. ಇನ್ನು ಈ ಥರ ನೀವು ಇದು ಮಾಡಿ ಪ್ರೆಸ್ ಮಾಡಿ ಮಾಡ್ತಾ ಇರ್ತೀವಲ್ವ, ಈಗ ನಾವು ತಟ್ಟೆ ಇಟ್ಕೊಂಡಿದ್ದೀನಿ. ತಟ್ಟೆನ ಇಟ್ಕೊಳಕ್ಕೆ ಹೋಗ್ಬಿಡಿ, ಯಾಕೆಂದರೆ ನೀವು ಮತ್ತೆ ತೆಗಿಬೇಕಾದ್ರೆ ಕಷ್ಟ ಆಗುತ್ತೆ ನಿಮಗೆ. ಒಂದು ಪೇಪರ್ ಮೇಲೆ ಹಾಕೊಂಡ್ರೆ ಈಸಿ ಆಗುತ್ತೆ. ನಾನು ಫಸ್ಟು ಒಂದು ಬ್ಯಾಚಲ್ಲಿ ತಟ್ಟೆಗೆ ಹಾಕ್ಕೊಂಡಿದ್ದೆ, ಸ್ವಲ್ಪ ತೆಗಿಬೇಕಾದ್ರೆ ಕಷ್ಟ ಆಯಿತು, ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ಒಂದು ಪೇಪರ್ ಮೇಲೆ ಹಾಕೊಳ್ಳಿ, ಆವಾಗ ಈ ಆರಾಮಾಗಿ ನೀವು ತೊಗೊಳ್ಬೋದು. ನಿಮ್ಗೆ ಏನಾದರೂ ದೊಡ್ಡದು ನಿಪ್ಪಟ್ಟು ಮಾಡ್ಕೋಬೇಕು ಅಗಲವಾದ ಅಂತಂದರೆ ಈ ಥರ ಒಂದು ಬೌಲ್ನ ಇಟ್ಕೊಂಡು ಅದರಲ್ಲಿ ಕೂಡ ಪ್ರೆಸ್ ಮಾಡ್ಕೊಳ್ಬೋದು. ಇವಾಗ ಆಗಿದೆ ನೋಡಿ, ನಿಮಗೆ ನೋಡ್ತಾ ಇದ್ರೇ ಗೊತ್ತಾಗ್ತಾ ಇದೆ. ಇಲ್ಲಿ ಜಾಲರಿಲಿ ತೆಗೆದ ತಕ್ಷಣ ನಿಮಗೆ ಆ ಒಂದು ಸೌಂಡ್ ಬರುತ್ತಲ್ವ, ಅದರಲ್ಲಿ ನಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಇದು ಕ್ರಿಸ್ಪಿ ಆಗಿದೆ ಅಂತ. ಈ ಥರ ಒನ್ ಬೈ ಒನ್ನು ಎಲ್ಲ ಎಲ್ಲ ಬ್ಯಾಚು ಕೂಡ ನಾನು ಇದೇ ಥರನೇ ಮಾಡ್ಕೊಳ್ತಾ ಇದ್ದೀನಿ. ನಾನು ಎರಡು ಬೌಲಷ್ಟು ಮಾಡಿರುವಂಥ ಎರಡು ಬೌಲ್ ಅಕ್ಕಿ ಹಿಟ್ಟನ್ನು ಬಳಸ್ಕೊಂಡಿದ್ದೀನಿ. ಇದರಲ್ಲಿ ಐವತ್ತು ನಿಪ್ಪಟ್ಟಾಗಿದೆ ಅಂತಲೇ ಹೇಳ್ಬೋದು. ನೀವು ಚಿಕ್ಕದು ಮಾಡ್ತೀರಾ ಅಥವಾ ದೊಡ್ಡ ದೊಡ್ಡದು ಅಗಲವಾದ ಇದು ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಈ ಥರ ಎಲ್ಲನೂ ಕೂಡ ಕ್ರಿಸ್ಪಿಯಾಗಿ ಈ ಥರ ಮಾಡ್ಕೊಳ್ಳಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. Thank you for watching. Thank you.